ಕುಮಾರಸ್ವಾಮಿ ಹೇಳಿಕೆಗೆ ಮತ್ತೆ ಹೇಳಿಕೆ ಕೊಡಬಾರ್ದು ಅಂತ.
ಒಳ್ಳೆ ಒಳ್ಳೇದಾಗುತ್ತೆ.
ಕಾರಣ ಏನಂದರೆ, ಏನಾದ್ರೂ ಅದರಲ್ಲಿ ಸತ್ವ ಇದ್ದರೆ ಅದಕ್ಕೆ ರಿಯಾಕ್ಟ್ ಮಾಡೋದು ಒಳ್ಳೆಯದು, ತಪ್ಪೇನಿಲ್ಲ ಮಾಡಿದ್ರೆ ಮಾಧ್ಯಮಗಳಿಗೆ. ಆ ಒಂದು ಅದರಲ್ಲಿ ಏನೂ ಸತ್ಯ ಸತ್ಯನೇ ಇಲ್ಲದೇ ಇದ್ದಾಗ ನಾವು ಅವ್ರ ಥರನೇ ಆಗ್ಬಿಡ್ತೀವಿ ಅನ್ನೋಂಥ ಏನಾಗುತ್ತೆ, ನೀವು ಮಾಧ್ಯಮದವರು ಅನಿವಾರ್ಯ ಕೇಳ್ತೀರಾ, ನಾವು ನೀವು ಕೇಳಿದಾಗ ಹೇಳ್ಬೇಕಲ್ಲ, ಆ ಕಡೆ ಎಲ್ಲ ನಿಂತಿರ್ತಾರಲ್ಲ. ಈ ಚಲುವರಾಯಸ್ವಾಮಿನೂ ಹಿಂಗೆ ಆಗೋದ್ನಲ್ಲ, ಕುಮಾರಸ್ವಾಮಿಗೂ ಏನು ಡಿಫರೆನ್ಸು? ಅವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಇವರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತ ಹೇಳಂಗೆ ಆಗ್ಬಿಡ್ತದೆ. ಅದಕ್ಕೆ ಒಂದು ಸ್ವಲ್ಪ ಒಮ್ಮೆ ಇದ್ದಕ್ಕಿದ್ದಂಗೆ ನಿನ್ನೆ ಇವತ್ತು ಮಧ್ಯಾಹ್ನ ಊಟ ಮಾಡ್ದ, ಇನ್ನು ಈ ಇವ್ರ ಹೇಳಿಕೆಗೆ ತೀರ್ಮಾನ ಹೇಳಿಕೆಗೆ ರಿಯಾಕ್ಟ್ ಮಾಡ್ತಕ್ಕಂಥ ಸೂಕ್ತ ಅಲ್ಲ ಅಂತ. ಯಾಕೆ ಅಂದರೆ ನಮಗೆ ಸಿಕ್ಕಿರೋದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕರಾಗೋದು, ಜನಪ್ರತಿನಿಧಿ ಆಗೋದು, ಸರ್ಕಾರ ಮಂತ್ರಿ ಆಗೋದೆಲ್ಲ ಅಪರೂಪ, ಅಷ್ಟು ಸುಲಭ ಅಲ್ಲ. ಲಕ್ಷಾಂತರ ಜನ ಶಾಸಕರಾಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡ್ತಾರೆ, ಎಂ ಪಿ ಆಗಬೇಕು ಅಂತ ಆಗ್ತಾರೆ. ಏನ್ರಿ ಇವೆಲ್ಲ ಸಾಧಾರಣವಾದಂದರೆ ಯಾವುದೋ ಪೂರ್ವಜನ್ಮದ ಪುಣ್ಯ ಎಲ್ಲ ಆಗುತ್ತೆ. ಎರಡು ಜನ ಗೆದ್ದು ಅವ್ರ ಮಂತ್ರಿಯಾಗಿ ಅವ್ರ ಮುಂದೆ ಒಂದು ಸೆಕೆಂಡ್ ಪುರ್ಸೊತ್ತಿಲ್ದಂಗೆ ಮಾಡುವಷ್ಟು ಕೆಲಸ ಇರುತ್ತೆ. ಇಡೀ ರಾಷ್ಟ್ರದಲ್ಲಿ ಮಂತ್ರಿಯಾಗಿ, ರಾಜ್ಯದಲ್ಲಿ ಮಂತ್ರಿ ಆಗಿ, ಶುಕ್ರವಾರ ಆಗ್ತಿದ್ದಂಗೆ ಶನಿವಾರ ಭಾನುವಾರ ಇಲ್ಲಿ ಬಂದು ಅವ್ರಿವ್ರನ್ನ ಬೈಯೋದು ಅಂದರೆ ಏನದು, ಏನು ಅರ್ಥನೇ ಇರಲ್ಲ. ಆಮೇಲೆ ಸಿದ್ದರಾಮಯ್ಯನವರು is not a ordinary leader. ಹೌದು, ಪ್ರ ಪರಿಸ್ಥಿತಿನಲ್ಲಿ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ವೇರಿಯೇಷನ್ನು ಅಥವಾ ನಿರ್ಧಾರಗಳು ಯಾರೋ ಮಾಡಿದರೆ ಅದಕ್ಕೆ ಸಿದ್ದರಾಮಯ್ಯನೇ ಹೊಣೆ ಅಂತ ಅನ್ನೋದು ಭಾಳ ಅಪರಾಧ. ಆಮೇಲೆ ಬಂಡ ಸರ್ಕಾರ, ಇವರು ಹದಿನೆಂಟು ತಿಂಗಳು ಹದಿನಾಲ್ಕು ತಿಂಗಳು ಮುಖ್ಯಮಂತ್ರಿ ಆಗಿದ್ರಲ್ಲ, ಏನು ಮಾಡಿದ್ರು? ಅದನ್ನೊಂದು ಸ್ವಲ್ಪ ತಿರುಗಿ ನೋಡಿಬಿಟ್ರೆ ಸಾಕು.